ಬೇಲೂರು ತಾಲೂಕಿನ ದಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್ ಸೋಮನಹಳ್ಳಿ ಗ್ರಾಮದ ದಿನೇಶ್ ಬಿನ್ ಗುಂಡೇಗೌಡ ಎಂಬುವರಿಗೆ ಸೇರಿದ ಮನೆ ಬುಧವಾರ ಸಂಜೆ ಸುರಿದ ಭಾರೀ ಮಳೆಗಾಳಿಗೆ ಮನೆಯ ಮೇಲ್ಛಾವಣಿ ಹಾರಿ ಹೋಗಿದ್ದು ಅಪಾರ ನಷ್ಟವಾಗಿದ್ದು ಸ್ಥಳಕ್ಕೆ ಬೇಲೂರು ತಹಶೀಲ್ದಾರ್ ಮಮತಾ ಅವರು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಮನೆಯ ಮಾಲೀಕ ದಿನೇಶ್ ಗುಂಡೇಗೌಡ ಮಾತನಾಡಿ ತಮ್ಮ ನೋವನ್ನ ತೋಡಿಕೊಂಡು ಪರಿಹಾರಕ್ಕಾಗಿ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಪಟೇಲ್ ನಾಗೇಶ್ ಮಾತನಾಡಿ ಘಟನೆಯ ಬಗ್ಗೆ ವಿವರಿಸಿದರು.
ಅಂಕಲ್ ಎಲ್ಲ ತಗೋತಾರೆ. ಸೊ ಹಾಗಾಗಿ ಅಲ್ಲ, ನೀವು ಕೊಡ್ತೀರಾ, ನೀವು ಸರ್ಕಾರದ ಭೂಮಿ ಎಲ್ಲ ಗೋಮಾಳ ಇವ್ರಿಗೆ ನೋಟಿಸ್ ಕೊಟ್ಟರೆ ಇವ್ರು ಏನು ಉತ್ತರ ಬರೀತಾರೆ?
ಹಂಗಾಮಿ ಖಾತೆ ಕೊಟ್ಟಿದ್ದೀವಿ ಪಂಚಾಯತಿಂದ. ಕಂದೆ ಅಲ್ಲ, ಹಿಂದೆನೇ ಕೊಟ್ಟಿರೋದು.
ಮೇಡಮ್ ಮನೆ ಕಟ್ಕೊಂಡಿದ್ರಿ, ಕೊಟ್ಟಿದ್ದೀವಿ ಮ್ಯಾಮ್ ಲೈಟು ಬೆಳಕಿಗೆ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಅವ್ರು ನಿಮ್ಮ ಖಾತೆನ ನಾವು ಕನ್ಸಿಡರ್ ಮಾಡಲ್ಲ, ನಮ್ಮಲ್ಲಿ ಖಾತೆ ಆಗಿರ್ಬೇಕು ಗೋಮಾಳ ಆಗಿ.
ಖಾತೆ ಆಗಿಲ್ಲ, ದರ್ಖಾಸ್ತು
ಗ್ರಾಮ ಠಾಣ ಆದರೆ ನೀವೇನು ಬೇಕಾದ್ರೂ ಮಾಡ್ಕೊಡಿ, ಸರ್ಕಾರಿ ಭೂಮಿಲಿ ನಾವೇನು ಮಾಡೋದಕ್ಕಾಗೋದಿಲ್ಲ. ಬಟ್ ಇದು ಕೊಟ್ಟಿಗೆ ಅಂತಲೂ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ.
ಆ ಕಡೆ ಕೊಟ್ಟಿರೋದು.
ಬಟ್ ಅದು ಕೊಟ್ಟಿಗೆ ಅಂದರೆ ಮನೆ ಪಕ್ಕನೇ ಅಡ್ಜೈನ್ ಇರಬೇಕು. ಕೊಟ್ಟಿಗೆದೇನಿದೆ ಅದನ್ನ ಅದೇ ಅದು ಈಗ ಇಲ್ಲಿದ್ದು ಅದೇ ತಾನೇ ಅಡುಗೆ ಮನೆ ಬರುತ್ತೆ.
ಹಾಂ ಹಾಂ
ಇದು ಮಿನಿಮಮ್ ಇಷ್ಟಂತ ಇರುತ್ತೆ ಕೊಟ್ಟಿಗೆಗೆ, ಅದನ್ನ ಅಟೆಂಡ್ ಮಾಡಿಸ್ಬೇಕು.
ಇದು ಈ ರೀತಿ ಹಾರೋಗ್ಬಿಟ್ಟಿಗೆ.
ಅಲ್ಲ, ಗೊತ್ತಾಯ್ತು, ಕೊಟ್ಟಿಗೆ ಮನೆ ಜೊತೆಗೆ ಕೊಟ್ಟಿಗೆ ಎರಡು ಇರಬೇಕು. ಇವಾಗ ಇದಕ್ಕೆ ನಾವೇನು ಮಾಡ್ಬೇಕಂತ ಗೊತ್ತಿಲ್ಲ. ಆಯ್ತು, ಈಗ ನೀವು ಗೋಮಾಳದಲ್ಲಿ ಇರೋದ್ರಿಂದ ಮನೆಗಳ ಖಾತೆ ಆಗಿರ್ಬೇಕು, ಖಾತೆಗೆ ಅಡ್ಜೈನು ಕೊಟ್ಟಿಗೆ ಇದ್ರೆ ಮನೆಗೆ ಸಪ್ರೇಟಾಗಿ ಬರುತ್ತೆ, ಈ ಕೊಟ್ಟಿಗೆಗೆ ಬರುತ್ತೆ. ಬಟ್ ಈಗ ಮನೇದು ಯಾವುದು ಇಲ್ಲದೆ ಇರೋದ್ರಿಂದ ಕೊಟ್ಟಿಗೆಗೆ ನಾವು ಕೊಡ್ತೀವಿ. ಬಟ್ ಅದು ಗೋಮಾಳದಲ್ಲಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಎಷ್ಟು ಸರಿ ಕಾಲ್ ಮಾಡಿದ್ದಾರೆ ಗೋಮಾಳದಲ್ಲಿ ಮಂಜೂರಿಗೆ ಹಾಕೊಡಿ.
ದನಿಗಳೆಲ್ಲ.
ನಲ್ಲಿ ವಾಸಲ್ಲಿ ಇದ್ವಿ, ದಬ್ಬೆ ಗ್ರಾಮ ಪಂಚಾಯತಿ ಸೇರುತ್ತೆ ನಮ್ಮದು. ಈ ಥರ ಸಂಜೆ ಟೈಮ್ ಒಂದು 3:30 4 ಗಂಟೆ ಹೊತ್ತಿನಲ್ಲಿ ಮಳೆಗಾಳಿ ಸ್ಟಾರ್ಟ್ ಆಯಿತು. ಆವಾಗ ಕೊಟ್ಟಿಗೆಯಲ್ಲಿ ದನ ಎಲ್ಲ ಕಟ್ಟಾಕ್ತಿದ್ವಿ. ಆ ಟೈಮಲ್ಲಿ ಗಾಳಿ ಬಂದು ಮನೆಯೆಲ್ಲ ಪೂರ್ತಿ ಮೇಲ್ಗಡೆ ಎತ್ತಾಕ್ತು. ಆವಾಗ ಕೊಟ್ಟಿಗೆ ಒಳಗಡೆ ದನ ಕರುಗಳಿದ್ವು. ಒಂದು ದನಿನ ಮೇಲೆ, ಒಂದು ಎತ್ತಿನ ಮೇಲೆ ಪಕಾಸ್ ಬಿದ್ದುಬಿಟ್ಟು ಕೊಂಬು ಮುರಿದೋಗಿದೆ. ಆಮೇಲೆ ದನಗಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಏಟುಗಳಿದ್ದಾವೆ. ಆಮೇಲೆ ಪಕ್ಕದಲ್ಲೇ ವಾಸ ಇದ್ದು ಆ ಮನೆಯೂ ಅರ್ಧ ಪೂರ್ತಿ ತೆಗೆದು ಹಾಕಿದೆ. ಹಿಂದೆ ಮನೆ ಒಳಗಡೆ ಇರೋ ವಸ್ತುಗಳೆಲ್ಲ ನೆಂದೋಗಿದ್ದಾವೆ. ರಾತ್ರಿ ಟೈಮ್ ಅಡುಗೆ ಮಾಡೋಕ್ಕೂ ಫುಲ್ ಮನೆಯೆಲ್ಲ ನೆಂದೋಗಿದೆ. ಏನು ಮಾಡೋಕ್ಕಾಗದಲ್ಲೇ ಪಕ್ಕದ ಮನೇಲಿ ವಾಸ ಇದ್ದು ನೈಟೆಲ್ಲ. ಸುಮಾರು ಹಾನಿ ಇದೆ ಸರ್. ಸಾಲ ಸೂಲ ಮಾಡಿ ಕೊಟ್ಟಿಗೆ ಮಾಡಿದ್ವಿ, ಮನೆಗೂ ಮಾಡಿರೋ ಸಾಲನೂ ಇನ್ನೂ ತೀರಿರಲಿಲ್ಲ. ಈ ಥರ ಸುಮಾರು ಲಾಸ್ ಬಂದಿದೆ ಸರ್ ನಮಗೆ. ಮನೆ ಇರೋ ಸರ್, ವಾಸ ಇರೋ ಮನೆಯೇ ಈ ಥರ ಆಗಿರೋದು ಅರ್ಧ. ಇನ್ನು ಕೊಟ್ಟಿಗೆ ಅರ್ಧ, ಕೊಟ್ಟಿಗೆ ಅಂದರೆ ಕೊಟ್ಟಿಗೆ ಪೂರ್ತಿ ಹೋಗಿದೆ, ವಾಸ ಇರೋ ಮನೆ ಅರ್ಧ ಪೂರ್ತಿ ಎತ್ತಾಕಿದೆ. ಮನೆ ಒಳಗಡೆ ಪೂರ ನೆಂದೋಗಿದೆ. ತೋಡು ಹೊರಗಡೆ ಒಯ್ದ್ವಿ, ಮಳೆ ನೀರೆಲ್ಲ ಒಳಗಡೆ ಬಂದ್ಬಿಟ್ಟು ಆ ಥರ ಆಗಿದೆ ಸರ್. ಮಿನಿಮಮ್ ಏನಿಲ್ಲ ಅಂದರೆ ಒಂದು 50-60 ಅಡಿ ತನಕ ಹೋಗಿದೆ ಸರ್ ಸೀಟ್ಗಳೆಲ್ಲ ಪೂರ್ತಿ.
ಏನು ಉಳಿದಿಲ್ಲ, ಎಲ್ಲ ಹೋಗಿದೆ. ಜನಗಳಿಗೆ ಏನು ಏಟಾಗಿಲ್ಲ, ಅದೇ ದನಿಗೆಲ್ಲ ಸ್ವಲ್ಪ ಏಟಾಗಿದೆ. ಒಂದು ಎತ್ತಿಂದ ಒಂದು ಕೊಂಬು ಮುರಿದೋಗಿದೆ, ಪಕಾಸ್ ಅದ್ರ ಮೇಲೆ ಬಿದ್ದು ಈ ಥರ ಆಗಿದೆ.
ದಬ್ಬೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಸ್ ಸೋಮನಹಳ್ಳಿ ಗ್ರಾಮದ ಗುಂಡೇಗೌಡರು ಮನೆಯ ಕೊಟ್ಟಿಗೆ 50 ಅಡಿ ಉದ್ದ ಮತ್ತು 23 ಅಡಿ ಅಗಲದ ಒಂದು ದನದ ಕೊಟ್ಟಿಗೆ. ಅದರೊಳಗೆ ದನ ಕರುಗಳು ಕೋಳಿಗಳೆಲ್ಲ ಇದ್ದು, ಆ ದನ ಅದರೊಳಗಡೆನೇ ಇದ್ದು, ಆ ಟೈಮಲ್ಲಿ ಸುಮಾರು 3:30-4 ಗಂಟೆ ವೇಳೆಯಲ್ಲಿ ಗಾಳಿ ಮಳೆ ಬಂದು ಹತಾಚೂರ್ಯದಿಂದ ಇಡೀ ಗಾಳಿ ಮಳೆಯಲ್ಲಿ ಇದನ್ನೆಲ್ಲ ಎತ್ತು ಹಿಂದೆ ಆ ಕೊಟ್ಟಿಗೆ ಏನು ಮುಂಭಾಗದಿಂದ ಪೂರ್ತಿ ಎಲ್ಲದು ಮೇಲ್ಛಾವಣಿ ಪೂರ್ತಿನೂ ಹಿಂದಕ್ಕೆ ಒಂದು 50-60 ಅಡಿ ದೂರಕ್ಕೆ ತೆಗೆದು ಎತ್ತೆಸ್ತು. ಅದರೊಳಗಡೆ ದನಗಳೆಲ್ಲ ಇದ್ದು, ಅವರ ಮಗ ದಿನೇಶ್ ಅವರು ಮತ್ತು ಅವರ ತಂದೆ ಗುಂಡಪ್ಪಗೌಡರು ದಿನೇಶ್ ಮತ್ತು ಅವರು ಈ ಮನೆಯಲ್ಲಿದ್ದು, ಆ ಚಿಕ್ಕ ಮಗ ಪಕ್ಕದ ಮನೆಯಲ್ಲಿದ್ದು, ರಾತ್ರಿ ಪೂರ್ಣ ಇವರ ಹೆಂಡತಿ ಮಕ್ಕಳು ಎಲ್ಲ ಪಕ್ಕದ ಮನೆಯಲ್ಲಿ ಅವ್ರ ತಮ್ಮನ ಮನೆಯಲ್ಲಿ ವಾಸ ಇದ್ದು, ಅವರಿಗೆ ಮತ್ತೆ 23 ಮತ್ತು 50 ಅಗಲದ ವಾಸದ ಮನೆ ಇದ್ದು, ಆ ವಾಸದ ಮನೆಯೂ ಸಹ ಸಂಪೂರ್ಣ ಹಾರೋಗಿ ಸುಮಾರು ತುಂಬಲಾರದ ನಷ್ಟ ಆಗಿದೆ.
ಪಕ್ಕದ ಮನೇಲಿದ್ದು ಅವರು.
ಎರಡು ಮನೆಯಿಂದ ಹೆಚ್ಚು ಕಡಿಮೆ 5-6 ಲಕ್ಷದಷ್ಟು ನಷ್ಟವಾಗಿದೆ. ಇದನ್ನು ದಯಮಾಡಿ ಈ ಎಲ್ಲ ಅಧಿಕಾರಿಗಳು ಬಂದು, ತಹಸೀಲ್ದಾರರು ಮತ್ತು ಈ ಏನು ಕಂದಾಯ ಇಲಾಖೆ ಅಧಿಕಾರಿಗಳು, ಈ ವ್ಯಾಪ್ತಿಯಲ್ಲಿರೋದು PDOಗಳು ಮತ್ತು ಪರಿಶೀಲನೆ ಮಾಡಿ ಇವರಿಗೆ ಏನು ನಷ್ಟ ಆಗಿದೆ ಅದನ್ನು ತುಂಬಿಕೊಡ್ಬೇಕಾಗಿ ಕೇಳ್ಕೊಳ್ಳಿ. ನೋಡಿ, ಈ ಮನೆ 50 ಮತ್ತು 23 ಅಗಲದ ದನದ ಕೊಟ್ಟಿಗೆಯಲ್ಲಿ ಇರೋಂಥ ಸಂಪೂರ್ಣ ಮೇಲ್ಛಾವಣಿ ಕೂಡ 50ರಿಂದ 60 ಅಡಿ ದೂರಕ್ಕೆ ಗಾಳಿಯಲ್ಲಿ ಸಂಪೂರ್ಣವಾಗಿ ಹಾರೋಗಿ ಇದು ಎಲ್ಲದೂ ಕಾಣ್ತಾ ಇದೆ ಮನಸ್ಸಿಗೆ. ಇದು ಪೂರ್ತಿ ಏನಿದೆ ಅಂದರೆ ಏನು ಅದ್ರ ಮೇಲ್ಗಡೆ ಒಂದು ಚೂರು ಉಳಿದಲೆ ಇಷ್ಟೊಂದು ಈ ಅಷ್ಟು ದೂರದ ತನಕ ಹೋಗಿ ಎಲ್ಲ ಹಾರೋಗಿ ಬಿದ್ದಿದೆ. ತುಂಬಲಾರದ ನಷ್ಟ ಆಗಿದೆ. ಅದನ್ನು ದಯಮಾಡಿ ಈ ಇದರಿಂದ ಏನು ಕಂದಾಯ ಇಲಾಖೆ ಬರುತ್ತೆ ಅದನ್ನೆಲ್ಲ ತುಂಬಿಕೊಡ್ಬೇಕಾಗಿ ಕೇಳ್ಕೊಳ್ಳಿ.